ಸರ್, ಪ್ರತಿಭಟನೆ ಮಾಡ್ತಾ ಇದ್ರೆ ಏನು ಉದ್ದೇಶ?
ಸರ್, ಉದ್ದೇಶ ಇಷ್ಟೇ. ಇವತ್ತು ವಿದ್ಯಾರಣ್ಯಪುರಂ 5ನೇ ಕ್ರಾಸಲ್ಲಿ ಬಂಧನ್ ಬ್ಯಾಂಕ್ ಅಂತ ಇದೆ. ಅಲ್ಲಿ ಇವತ್ತು ಏನು ನಮ್ಮ ಕನ್ನಡ ಅಭಿಮಾನಿಗಳು, ನಮ್ಮ ನೌಕರರು, ಬಡ ರೈತರ ಮಕ್ಕಳು ಇವತ್ತು ಅಲ್ಲಿ ಏಕಾಏಕಿ ಅವ್ರನ್ನ ಕೆಲಸದಿಂದ ತೆಗೆದಿದ್ದಾರೆ. ಅವ್ರಿಗೆ ಕೆಲಸದಿಂದ ಏನು ಕಾರಣನೂ ಹೇಳ್ತಾ ಇಲ್ಲ. ಸುಮಾರು 3 ತಿಂಗಳು ಆಗಿದೆ, ಅವ್ರಿಗೆ ಯಾರಿಗೂ ಕೂಡ ರಿಲೀವ್ ಲೆಟ್ರನ್ನ ಕೊಡ್ತಾ ಇಲ್ಲ. ನಾವು ಮ್ಯಾನೇಜರ್ ಹತ್ರನೂ ಹೋಗಿ ಮಾತಾಡಿದ್ರೆ ಅಲ್ಲಿ ಮ್ಯಾನೇಜರು, ಸೂಪರ್ವೈಸರ್ ಯಾರಿಗೂ ಕೂಡ ಕನ್ನಡ ಬರಲ್ಲ. ಅವ್ರ ಮಾತುಗಳು ಏನೋ ಒಂಥರ ಅಸಡ್ಡೆ ಮಾತುಗಳಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಏನು ಹೇಳಿದ್ದೀವಿ ಅಂದರೆ, ಇವತ್ತೇನು ಕನ್ನಡಿಗರಿಗೆ ಮೊದಲು ಆದ್ಯತೆ ಕೊಡಿ, ಅವ್ರಿಗೆ ಮೊದಲು ನೀವು ಕೆಲಸ ಕೊಡಬೇಕು. ಯಾಕೆಂದರೆ ಇವತ್ತು ಕರ್ನಾಟಕದಲ್ಲಿ ಹೊರ ರಾಜ್ಯದಿಂದ ಬಂದವರೇ ಜಾಸ್ತಿ ಇವತ್ತು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕನ್ನಡದವ್ರಿಗೆ ಯಾಕೆ ಕೆಲಸ ಕೊಡ್ತಾ ಇಲ್ಲ? ನಾನು ಸರ್ಕಾರಕ್ಕೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಕರ್ನಾಟಕದಲ್ಲಿ 90 ಭಾಗ ನಮ್ಮ ಕನ್ನಡಿಗರಿಗೆ ಹೆಚ್ಚು ಕೆಲಸವನ್ನು ಕೊಡಬೇಕು, ಆ ರೀತಿ ಒಂದು ಕಾನೂನನ್ನ ತರಬೇಕು ಅಂತ ನಾನು ಮುಖ್ಯಮಂತ್ರಿಯವರಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ಮತ್ತು ಇವತ್ತೇನು ಈ ಕನ್ನಡಿಗರಿಗೆ 15ನೇ ತಾರೀಕು ಒಳಗಡೆ ಅವರಿಗೆ ರಿಲೀವ್ ಲೆಟ್ರ್ ಕೊಡಲಿಲ್ಲ ಅಂತ ಹೇಳಿದ್ರೆ, ನಾವು 15ನೇ ತಾರೀಕು ಏನು ಬಂಧನ್ ಬ್ಯಾಂಕ್ ಇದೆ, ಆ ಬ್ಯಾಂಕ್ಗೆ ನಾವು ಮುತ್ತಿಗೆ ಹಾಕೋದಂತೂ ಸತ್ಯ ಸರ್. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಇವತ್ತು ಏನು ಇವ್ರಿಗೆ ಯಾರಿಗೂ ನ್ಯಾಯ ದೊರಕಲಿಲ್ಲ ಅಂದರೆ 15ನೇ ತಾರೀಕು ನಾವೆಲ್ಲರೂ ಕೂಡ ಬಂಧನ್ ಬ್ಯಾಂಕ್ಗೆ ಮುತ್ತಿಗೆ ಹಾಕ್ತೀವಿ ಸರ್.
ಮತ್ತು ಏನು ಕಾರಣ ಹೇಳ್ತಾ ಇದ್ರು ಅವ್ರು? ಏನು ರೆಸ್ಪಾನ್ಸ್ ಮಾಡ್ತಾ
ಸರ್, ಅವರು ಏನು ಕಾರಣ ಹೇಳ್ತಾ ಇಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಕಾರಣ ಏನು ಅಂತ ಕೇಳಿದ್ರೆ, ನಾವು ಕೆಲಸದಿಂದ ತೆಗ್ದಿದ್ದೀವಿ, ಏನು ನಿಮ್ಮ ಹತ್ರ ಏನಾರ ದುಡ್ಡು ಏನಾರ ಮೋಸ ಮಾಡಿದಾರ ಅಂದರೆ ಇಲ್ಲ ಅಂತ ಹೇಳ್ತಾರೆ. ಸರಿ, ಅವ್ರು ಏನು ಕೆಲಸ ಮಾಡಿಲ್ವ ಅಂದರೆ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಮೇಲೆ ಏನಂದ್ರೆ ಅಲ್ಲಿ ಮ್ಯಾನೇಜರು, ಸೂಪರ್ವೈಸರ್ ಯಾರಿಗೂ ಕೂಡ ಕನ್ನಡ ಬರ್ತಾ ಇಲ್ಲ. ಏನು ಕೆಲಸ ಇವು ಹುಡುಗರನ್ನ ತೆಗೆಯೋದಕ್ಕೆ ಕಾರಣ ಏನು ಅಂದರೆ ಕಾರಣ ಹೇಳ್ತಾ ಇಲ್ಲ ಸರ್. ಆದ್ದರಿಂದ ನಾವು ಏನು ಹೇಳ್ತಾ ಇದೀವಿ ಇವತ್ತು, ಇವರೆಲ್ಲರಿಗೂ ಕೂಡ ನೀವು ಕೆಲಸ ಕೊಡಿ, ಇಲ್ಲ ಅಂದರೆ ಅವ್ರಿಗೆ.
ಅಲ್ಲ, ಸಸ್ಪೆಂಡ್ ಯಾಕೆ ಮಾಡಿದ್ದಾರೆ ಸರ್? ಈಗ ಕೆಲಸದಿಂದ ತೆಗಿಯೋದೊಂದು ಕಡೆ,
ಅದು ರೀಸನ್ ಏನು?
ಸರ್, ರೀಸನ್ ಏನಂದರೆ ಭಾನುವಾರನೂ ಕೂಡ ಕೆಲಸ ಮಾಡಿ ಅಂತ ಹೇಳಿದ್ದಾರೆ.
ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಇವರು ಭಾನುವಾರ ಕೆಲಸ ಮಾಡಿ ಅಲ್ಲಿ ಏನು ಈ ಹಳ್ಳಹಳ್ಳಿಗೆ ಹೋಗಿ ಅಲ್ಲಿ ದುಡ್ಡನ್ನ ತಗೊಂಡು ಬಂದು ಮ್ಯಾನೇಜರಿಗೆ ದುಡ್ಡು ಕೊಟ್ಟಿದ್ದಾರೆ. ನಾವು ಕೇಳಿದೆ ಮ್ಯಾನೇಜರ್ಗೆ, ದುಡ್ಡು ಏನಾರ ಮೋಸ ಮಾಡಿದಾರಂತ. ಮೋಸ ಏನೂ ಮಾಡಿಲ್ಲ, ದುಡ್ಡೆಲ್ಲ ನಮಗೆ ಕೊಟ್ಟಿದ್ದಾರೆ, ಮತ್ತೆ ಯಾಕೆ ತೆಗ್ದಿದ್ದೀರಾ ಅಂದರೆ ಆ ದಿನದ ಡೇಟ್ನೇ ಹಾಕ್ಬೇಕು ಅಂತ ಹೇಳ್ತಾರೆ. ಅದನ್ನ ಯಾರು ಹಾಕ್ಬೇಕು? ಮ್ಯಾನೇಜರ್ ತಾನೇ ಹಾಕ್ಬೇಕು. ಅಲ್ಲಿ ಕೆಲಸ ಮಾಡೋ ನೌಕರರು ಎಲ್ಲ ಹಾಕ್ತಾರೆ? ಇವ್ರು ಏನು ಆ ಡೇಟ್ನ ಇವತ್ತು ಭಾನುವಾರ ಅವ್ರು ಮಾಡಿದ ತಪ್ಪನ್ನ ಇವತ್ತು ನೌಕರರ ಮೇಲೆ ಹಾಕಿ ಅವ್ರನ್ನ ವಜಾ ಮಾಡಿದ್ದಾರೆ, ಏಕಾಏಕಿ ವಜಾ ಮಾಡಿದ್ದಾರೆ.
ಅವ್ರು ಮಾಡಿರೋ ತಪ್ಪನ್ನು ಇವ್ರ ಮೇಲೆ ಹಾಕಿದ್ದಾರೆ.
ಪಾಪ ಇವತ್ತು ಅವರು 3 ತಿಂಗಳಿಂದ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾ ಇಲ್ಲ ಸರ್. ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕು ಅಂದರೆ ಆ ವಜಾ ಮಾಡಿರೋ ಲೆಟ್ರನ್ನ ಅವ್ರಿಗೆ ರಿಲೀವ್ ಲೆಟ್ರನ್ನ ಕೊಟ್ಟರೆ ಅವ್ರು ಬೇರೆ ಕಡೆ ಕೆಲಸ ಮಾಡ್ಬೋದು. ಆದ್ದರಿಂದ ಕನ್ನಡಿಗರಿಗೆ ಏನು ಇವತ್ತು ಅನ್ಯಾಯ ಆಗಿದೆ, ಆ ನ್ಯಾಯ ಸಿಗೋ ತನಕನೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹೋರಾಟ ಮಾಡ್ತೀವಿ ಸರ್.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಈಗಾಗಲೇ ಬಂಧನ್ ಬ್ಯಾಂಕ್ ಅಧಿಕಾರಿಗಳು ಏನಿದ್ದಾರೆ, ಮ್ಯಾನೇಜರ್ ಮತ್ತು ಕಲ್ಕತ್ತಾ ಅವರ ಮೈನ್ ಬ್ರಾಂಚ್, ಕಲ್ಕತ್ತಾ ಮತ್ತು ಚೆನ್ನೈ ಮೈನ್ ಬ್ರಾಂಚ್ಗೆ ಸಂಪರ್ಕ ಮಾಡಿದ್ವಿ. ಸಂಪರ್ಕ ಮಾಡಿದಾಗ ಅಲ್ಲಿ ಅಧಿಕಾರಿಗಳು ಸರಿಯಾದ ರೀತಿ ಸ್ಪಂದನೆ ಮಾಡಲಿಲ್ಲ. ಸ್ಪಂದನೆ ಮಾಡದೇ ಇದ್ದಾಗ ನಾವು ಕೂಡ ಈ ವಿಚಾರವಾಗಿ ಇದರ ಹೈಯರ್ ಅಥಾರಿಟಿಗೂ ಗಮನಕ್ಕೆ ತಂದ್ವಿ, ಪೊಲೀಸ್ ಅಧಿಕಾರಿಗಳು ಕೂಡ ಇದರ ಗಮನಕ್ಕೆ ತಂದಿದ್ದೇವೆ. ಏನು ಈಗ ನಮ್ಮ ಕನ್ನಡಿಗರಿಗೆ ಏನು ಅನ್ಯಾಯ ಆಗಿದೆ, ಸುಮಾರು 25ರಿಂದ 30 ಜನಕ್ಕೆ ತೆಗ್ದಿರೋ ಉದ್ದೇಶ ಏನಂತ ಅಂದರೆ ಅವರು ಕನ್ನಡಿಗರು ಅಂತ ಉದ್ದೇಶದಿಂದ ಅವ್ರು ತೆಗ್ದಾಕಿ ಬೇರೆ ರಾಜ್ಯಗಳ ಅಧಿಕಾರಿಗಳನ್ನು ಅಥವಾ ಬೇರೆ ರಾಜ್ಯದ ನೌಕರರನ್ನು ತಗೊಂಡು ಸಂಬಳ ಕಡಿಮೆ ಕೊಡಬಹುದು ಅನ್ನೋ ಉದ್ದೇಶದಿಂದ ಅವರು ಬೇರೆ ರಾಜ್ಯದ ಅಧಿಕಾರಿಗಳು ತಗೊಳ್ತಾ ಇದ್ದಾರೆ ಅಧಿಕಾರಿಗಳಿಗೆ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕೇಳ್ಕೊಳ್ಳೋದೇನೆಂದರೆ, ಈ ಕೂಡಲೇ ಕರ್ನಾಟಕದಲ್ಲಿದ್ದು ನೀವು ಕನ್ನಡದ ನೀರು, ಕನ್ನಡದ ಜಲ, ಕನ್ನಡದ ಭೂಮಿಯಲ್ಲಿದ್ದು ನೀವು ಕನ್ನಡಿಗರಿಗೆ ದ್ರೋಹ ಮಾಡ್ತಾ ಇದ್ದೀರಾ. ಹಾಗಾಗಿ ರಾಜ್ಯ ಸರ್ಕಾರ ಈ ಕೂಡಲೇ ಆ ಬಂಧನ್ ಬ್ಯಾಂಕ್ ಏನಿದೆ ಅದನ್ನು ಬ್ಯಾನ್ ಮಾಡಿ ನಮ್ಮ ಕನ್ನಡಿಗರಿಗೆ ಹೆಚ್ಚಿನ ಅವಕಾಶಗಳು ಕೊಡಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದ ವತಿಯಿಂದ ಕೇಳ್ಕೊಳ್ತೀವಿ. ಚರಣ್ ರಾಜ್ ಕೆಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ.
2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ. ಯಾವುದೇ ಒಂದು ರೀಸನು ಇಲ್ಲ, ಯಾರಿಗೂ ಇಂಟಿಮೇಷನ್ ಮಾಡಿಲ್ಲ, ಏನೂ ಮಾಡಿಲ್ಲ. ವಿತೌಟ್ ರೀಸನ್ ಇಲ್ದೇ ಏಕಾಏಕಿ ಸಸ್ಪೆಂಡ್ ಮಾಡಿದ್ದಾರೆ. ಇಷ್ಟು ಜನನೂ ಸಸ್ಪೆಂಡ್ ಮಾಡಿದ್ದಾರೆ. ರೀಸನ್ ಡೇಟ್ ಮಿಸ್ ಮ್ಯಾಚ್ ಅಂತ ಒಂದು ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನು ಕೊಡ್ತಾ ಇಲ್ಲ. ಬೇಡ ನಮಗೆ ಬ್ಯಾಂಕು ಬೇಡ, ಬಿಟ್ಬಿಟ್ಟು ಬೇರೆ ಕೆಲ್ಸಕ್ಕೆ ಹೋಯ್ತೀವಿ. ರಿಲೀವಿಂಗ್ ಲೆಟ್ರ್ ಕೊಡಿ ಅಂದರೆ ರಿಲೀವಿಂಗ್ ಲೆಟ್ರು ಕೊಡ್ತಾ ಇಲ್ಲ. 3 ತಿಂಗಳು ನಮ್ಮ ಮನೇಲಿ ಇರೋಕ್ಕಾಗಲ್ಲ. ನಮಗೆ on the spot relieving letter ಬೇಕು.
ಡೇಟ್ ಮಿಸ್ ಮ್ಯಾಚ್ ಆಗಿದೆ ಅನ್ನೋದಕ್ಕೆ ಒಬ್ಬರ ರಿಮೂವ್ ಮಾಡೋದಕ್ಕೆ ಎಲ್ಲಾನು ಕೂಡ.
ಎಲ್ಲರದು ಎಲ್ಲರದು ಅದೇ ಥರ ಆಗಿದೆ. ಅದಕ್ಕೋಸ್ಕರ ಎಲ್ಲರನ್ನೂ ಸಸ್ಪೆಂಡ್ ಮಾಡೋರು, ಅದಕ್ಕೆ ಹೋರಾಟಕ್ಕೆ ಬಂದಿದ್ವಿ.
ನೀವು ಮುಂದೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ ಮೇಡಮ್?
ನಮಗೆ ರಿಲೀವಿಂಗ್ ಲೆಟ್ರ್ ಕೊಡಲಿ ಸರ್, ಅಷ್ಟೇ ಸಾಕು. ನಾವು ಬೇರೆ ಎಲ್ಲರೂ ಇದೆಲ್ಲ 10 ಜಾಬ್ ಐತೆ, 10 ಕೆಲಸ ಐತೆ, ಅಲ್ಲಿ ಮಾಡ್ಕೋತೀವಿ. ನಮ್ಗೆ ರಿಲೀವಿಂಗ್ ಲೆಟ್ರ್ ಕೊಟ್ಟರೆ ಸಾಕು.
ಮ್ಯಾನೇಜರ್ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ನಿಮಗೆ?
ಐಶ್ವರ್ಯ. ಯಾರು ರೆಸ್ಪಾಂಡ್ ಮಾಡದೇ ಇರೋದಕ್ಕೆ ಈ ಥರ ಹೋರಾಟಕ್ಕೆ ಬಂದಿರೋದು. ರೆಸ್ಪಾಂಡ್ ಮಾಡಿದ್ರೆ ಮನೇಲಿ ಇರ್ತಿದ್ದೋ ರಿಲೀವಿಂಗ್ ಲೆಟ್ರ್ ತೊಗೊಂಡು.
ನನ್ನ ಹೆಸರು ಲಕ್ಷ್ಮಿ. ನಾನು ಬಂಧನ್ ಬ್ಯಾಂಕಲ್ಲಿ 1.5 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಕಾರಣ ಏನಪ್ಪ ಅಂದರೆ, ಅದೇ ಡೇಟ್ ಮಿಸ್ ಮ್ಯಾಚ್ ಆಗಿರೋದಕ್ಕೋಸ್ಕರನೇ ಈ ಥರ ಸಸ್ಪೆಂಡ್ ಮಾಡೋರೆ. ವೆಸ್ಟ್ ಬೆಂಗಾಲ್ ಅವ್ರದ್ದು ಅವರು ಕೆಲಸ ಮಾಡ್ತಿದ್ದಾರೆ ಸರ್, ಅವರು ಡೇಟ್ ಮಿಸ್ ಮ್ಯಾಚ್ ಮಾಡಿದ್ದಾರೆ. ಅವ್ರದ್ದು ಮಾತ್ರ ಅವರು ಇದನ್ನ ಮಾಡಿಲ್ಲ, ಸಸ್ಪೆಂಡು ಮಾಡಿಲ್ಲ, ವಾರ್ನಿಂಗ್ ಲೆಟ್ರ್ ಕೊಟ್ಟಿಲ್ಲ, ಏನೂ ಮಾಡಿಲ್ಲ sir. By mistake sir, by mistake ಬರ್ದ್ಬಿಡ್ತೀವಿ. ರೈಟಿಂಗಲ್ಲಿ ಬರಿಬೇಕಾದ್ರೆ ಯಾರು ತಾನೇ ತಪ್ಪು ಬರೆಯಲ್ಲ ಹೇಳಿ? ಇವಾಗ ನಂದು ಏನಾಗಿದೆ ಅಂತಂದರೆ, ಅದೇ ಸರ್, ಇವಾಗ 1-1-1-2025 ಹಾಕೋಕೆ ಹೋಗಿ ಅವತ್ತಾನೇ ಹೊಸ ವರ್ಷ, ನಾನು ಬರೆದು ಬರೆದು ಅಭ್ಯಾಸ ಆಗಿ 1-12-2024 ಅಂತ ಹಾಕ್ಬಿಟ್ಟಿದ್ದೀನಿ. ಅದೇ ರೀಸನ್ಗೋಸ್ಕರ ಅವ್ರ ಅಕೌಂಟಿಗೆ ದುಡ್ಡು ಜಮಾ ಆಗಿದೆ. ಆಗಿದ್ರು ಕಸ್ಟಮರೇ ಹೇಳ್ತಿದ್ದಾರೆ ನಾವು ಇಂಥ ಡೇಟಲ್ಲೇ ಕಟ್ಟಿರೋದು ಅಂತ. ಅಂಥ ಡೇಟಲ್ಲಿ ಕಟ್ಟಿದ್ದೀವಿ ಅಂತ ಹೇಳ್ತಿದ್ರು. ಮೇಲ್ಗಡೆಯವರು ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಅಲ್ಲ ಹೇಳ್ತದೆ, ಒಬ್ಬರು ಈ ರೀತಿ ಮಿಸ್ಟೇಕ್ ಮಾಡಿದ್ರೆ ಎಲ್ಲರನ್ನೂ ರಿಮೂವ್ ಮಾಡಿದ್ರೆ ಎಷ್ಟು?
ಎಲ್ಲರೂ ಬರ್ದವ್ರೆ ಸರ್, ಎಲ್ಲರದು ಸಿಕ್ಕೈತೆ. ಎಲ್ಲರದು ಸಿಕ್ಕಿದ್ರು ಬರೀ ಯಾರ್ಯಾರನ್ನ ಅವ್ರು ಟಾರ್ಗೆಟ್ ಮಾಡ್ಕೊಂಡವ್ರು ಅಂಥವ್ರನ್ನ ಮಾತ್ರ ತೆಗ್ದವ್ರೆ. ವೆಸ್ಟ್ ಬೆಂಗಾಲ್ನವ್ರದ್ದು ಅವರು ಬರ್ದವ್ರೆ, ಅವ್ರು ಬರೆದ್ರೆ ಮಾತ್ರ ತಪ್ಪು, ನಾವು ಬರೆದ್ರೆ ತಪ್ಪಲ್ವಾ?
ಅಂದ್ರೆ ಕನ್ನಡಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ.
ಹೌದು, ಟಾರ್ಗೆಟ್ ಮಾಡ್ಕೊಂಡೆ ಇವ್ರು ತೆಗ್ದಿರೋದು ಸರ್ ಅವರು.
ನಿಮ್ಮ ಹೆಸರು?
ಲಕ್ಷ್ಮಿ ಅಂತ ಸರ್.
ಮಾಡಿರೋ ಬಂಧನ್ ಬ್ಯಾಂಕ್ ಅಧಿಕಾರಿಗಳಿಗೆ, ನಾಡದ್ರೋಹಿ ಬಂಧನ್ ಬ್ಯಾಂಕ್ ಅಧಿಕಾರಿಗಳಿಗೆ, ಕನ್ನಡ ದ್ರೋಹಿ ಬಂಧನ್ ಬ್ಯಾಂಕ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಂಧನ್ ಬ್ಯಾಂಕ್ಗಳಿಗೆ ಮುಚ್ಚಿಸಿ, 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 ಮುಚ್ಚಿಸಿ.